ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಸುಕ್ಷೇತ್ರ ನೀಲಗುಂದ ಗ್ರಾಮದಲ್ಲಿ ಬಾಬಾ ಬುಡನ್ಗಿರಿ ಶಕ್ತಿಪೀಠ ಸ್ಥಾಪನೆಯಾಗಿ ಹಲವಾರು ವರ್ಷಗಳೇ ಕಳೆದಿವೆ. ಇಲ್ಲಿ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಬಂದಂಥ ಭಕ್ತಾದಿಗಳು ಇಲ್ಲಿ ಅಜ್ಜಾರು ಯಾವ ರೀತಿಯಾಗಿ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿದ್ದಾರೆ ಅಂತೇಳಿ ಸ್ವತಃ ಭಕ್ತರ ಬಾಯಲ್ಲೇ ಕೇಳೋಣ. ನಿಮ್ಮದು ಯಾವ ರೀ?
ನಮ್ದು ಪ್ರಾಪರ್ ಬಿಜಾಪುರ ರೀ.
ಹಾಂ,
ನಾವು ಇರೋದು ಇಲ್ಲೇ ನಾವು ನಗರ ಬಾಗಲಕೋಟೆದಾಗ ಇರ್ತೇವೆ ರೀ.
ನಿಮ್ಮದು ಪ್ರಾಪರ್ ಬಿಜಾಪುರ, ಇಲ್ಲೇ ನವನಗರ ಬಾಗಲಕೋಟೆ ಒಳಗೆ ಇರ್ತೀರಿ.
ಹ್ಞೂ.
ನೀವು ಯಾವ ಕಾರಣಕ್ಕಾಗಿ ಇಲ್ಲಿ ಮೊದಲು ಅಜ್ಜಾರ ಹತ್ರ ಬಂದಿದ್ರಿ?
ಒಂದು ಯಾರೋ ಇದು ಫೋನ್ಯಾಗ ನೋಡಿದ್ದೆ ರೀ, ನೋಡಿ ಇಲ್ಲಿ ಬಂದಿದ್ದೇವೆ ರೀ.
ಹಾಂ
ಅಮಾವಾಸ್ಯೆಗೆ ಬಂದಿದ್ದೆವು. ಬಂದು ಒಂದು ಮುಂಜಾನೆ ಬಂದು ಜಲ್ದಿ ನಸುಕಿನಾಗ ಬಂದೇವು ರೀ. ಕೆಲಸ ಸೂಟಿ ಮಾಡಿ ಬಂದು ಕೂತು ಎಲ್ಲ ಕಡೆ ನೋ ಮಂದಿತ್ತು. ಕರಿತಾರಂದ್ರೆ ಅಲ್ಲಿ ಕೂತೇವೆ ರೀ, ಇಲ್ಲಿ ಕೂತೇವು. ನನಗೇನು ಅನ್ನಿಸ್ತು, ಇದು ಏನೋ ಪರಿಚಯದ ಮೇಲೆ ಕರೆಯಂಗೆ ಕಾಣ್ತಾರೆ, ಹಂಗೆ ಹಿಂಗೆ ಮಂದಿಗೆಲ್ಲ ಮಾತಾಡಿ ಹೋಗಿದ್ದೆ ರೀ. ಹೋಗಿಂದ ಎಲ್ಲ ಅಜ್ಜಾರು ಹೇಳೋದು ಕೇಳ್ಕೊಂಡು ಅದು ರೊಕ್ಕ ಹ್ಯಾಂಗೆ ನಿಂದಿರ್ಬೇಕು, ನಾ ಮಾಡಿಕೊಳ್ಳೋನು, ಅಜ್ಜ ಏನು ಹೇಳ್ತಾನೆ ಅದು ಮಾಡ್ತೀನಿ. ಅಜ್ಜಾರ ನುಡಿ ಕೇಳ್ಕೊಂಡು ಹೋಗಿ ಹಾಗೆ ಹೋದೆವು ನಮ್ಮ ಬ್ಯಾ ಇದು ಬೇಸ್ರಾಗಿ ಪಾಳೆ ಬರಲಿ ಬಿಡು ಅಂತೇಳಿ ಹೋಗಿ ಮತ್ತೆ ಮನೆಗೆ ಹೋಗಿಂದ ಒಂದು ವಾರ ಆಗಿಂದ ರೀ ರೊಕ್ಕ ನಿಂದ್ರಾಕತ್ತು ನಮಗೆ. ಇಲ್ಲಿ ಆಗಿಂದ ಚಲೋ ಆಯ್ತು ಅಂತೇಳಿ ಮತ್ತೆ ಹೊಳ್ಳಿ ಬಂದು ಇವು ನವೋದಯ ಒಂದು ಎಲ್ಲಿ ಆಗ್ಲಿಲ್ಲ ರೀ, ಇದು ಮೊರಾರ್ಜಿ.
ಹಾಂ
ಅಲ್ಲಿ ರೊಕ್ಕದ ಮೇಲೆ ಬಿಜಾಪುರ ಕೇಳಿದೆವು, ಅಲ್ಲಿ ಮಾಡೋದಿಲ್ಲ ಅಂದರು. ಇಲ್ಲಿ ಕೇಳಿದೆವು, ನಿಮ್ಮ ಎಲ್ಲ ಅಡ್ರೆಸ್ಸ ಇದ್ರು ಅದಾವ, ಬರೋದಿಲ್ಲ ಅಂದರು. ಬರೋದಿಲ್ಲ ಅಂದ್ರೆ ಮತ್ತೆ ಇಲ್ಲೇ ಬಂದು ಪನ ಇದು ಸಂಕಲ್ಪ ಮಾಡ್ಕೊಂಡು ಹೋದೆ ರೀ. ಮೂರನೇ ವಾರ ರೀ ಇದು.
ಹಾಂ
ಮೊದಲು ಮೂರು ವಾರಕ್ಕಿಂತ ಮೊದಲು ಮಾಡ್ಕೊಂಡು ಹೋಗಿದ್ದೆ ರೀ, ಇಲ್ಲಿ ಆಗ್ಬೇಕಂತೇಳಿ. ಹೋದೆವು, ಮತ್ತೊಂದು ಎರಡು ವಾರ ಹಂಗೆ ಒಮ್ಮೆ ಹಂಗೆ ಆತಾರೆ. ಮತ್ತು ಎರಡು ವಾರ ಹೋದ ವಾರ ಬಂದಿದ್ದೇವೆ. ಹೋದ ವಾರ ಬಂದಾಗ ಕಂಡೀಷನ್ ಮಾಡಿ ಹೋಗಿದ್ದಾರೆ ದೇವರಿಗೆ. ಆಗ್ಬೇಕು ಇವತ್ತು ಏನೇ ಆದರೂ ಕಂಡೀಷನ್ ಆಗ್ಬೇಕಂದ್ರೆ ಶುಕ್ರವಾರ ದಿನ ಆಗ್ಯದ ಅಂತೇಳಿ ಫೋನ್ ಮಾಡಿದ್ರು. ಈಗ ನಮ್ಮ ಶಾಲಿ ಬಾ ಅಂತೇಳಿ ಫೋನ್ ಮಾಡಿದ್ರು.
ಈ ಈ ಮೊದಲು ಈ ಮೊದಲು ನೀವು ಇಲ್ಲಿ ಬಂದಿದ್ರಲ್ಲ, ಬಂದಾಗ ನೀವು ಸ್ವತಃ ನಿಮ್ಮ ಬಾಯಿಲೇ ಹೇಳಿದ್ರಿ ಏನಂತೇಳಿ, ಅಜ್ಜಾರು ನಿಮ್ಮ ಮನುಷ್ಯನಾಗಿರೋ ಮಾತನ್ನು ಅಜ್ಜಾರ ಮೊದಲ ಹೇಳ್ತಾರೋ ಏನು ನೀವು ಹೇಳಿದ ಮ್ಯಾಗ ಹೇಳ್ತಾರೋ?
ರೊಕ್ಕ ಇಲ್ಲಾರ್ದೆ ಆಗ್ಯದ. ಏನು ನಾವು ಹೇಳಿದ ಮೇಲೆಲ್ಲ ಅವರು ದೇವ್ರು ಏನು ಹೇಳ್ತಾನೆ ಅದು ಹೇಳ್ತೀನಿ ಅಂದ್ರಲ್ಲ, ಅದೇ ದೇವರಿಗೆ ನಾ ಬೇಡ್ಕೊಂಡು ಹೋಗಿದ್ದೆ ರೀ.
ಹಾಂ
ಅಜ್ಜಾರದ ಏನು ಹೇಳೋದು ಕೇ ಎಲ್ಲರಿಗೂ ಹೇಳೋದು ದೇವ್ರು ಏನು ಹೇಳ್ತಾನೆ ರೀ, ಅವರು ಅದು ಹೇಳ್ತಿದ್ರು ಅಜ್ಜಾರು.
ಅಕ್ಕಾರ, ಈ ಒಂದು ಮೊರಾರ್ಜಿ ಆಗೋಕ್ಕಿಂತ ಮೊದಲು ನೀವು ಏನಾರು ಅಜ್ಜಾರಿಗೆ ಬಂದು ಭೇಟಿಯಾಗಿ ಏನಾರ ಮಾತಾಡಿದ್ರೇನ?
ಏನಿಲ್ಲ ರೀ, ಏನೂ ಮಾತಾಡಿಲ್ಲ ರೀ.
ಏನಿಲ್ಲ, ಏನು ಮಾತಾಡಿಲ್ಲ.
ನಾನು ಐದು ಗುರುವಾರ ಹೋಗಿ ಬಾ, ಐದು ಗುರುವಾರ ಅನ್ನೋರಾಗ ಏನು ತೋರಿಸ್ತಾನೆ ತೋರಿಸ್ತಾನೆ ಅಜ್ಜ ಅಂಥೇಳಿ ಇದು ಮಾಡಿದ್ದೆವು. ಮೂರನೇ ಗುರುವಾರ ಅವತ್ತನ ಅಂದಿನಿ ರೀ, ನೀನು ಏನಾರ ಬೇಡ್ಕೊಂಬರಾಕತ್ತೀರ ಆಗವಲ್ದಲ್ಲ ಅಂದ್ರೆ ಒಂದು ಎಂಟು ಮಂದಿಗೆ ಹೇಳಿದ್ದೇವೆ ರೀ.
ಹ್ಞೂ
ಇವತ್ತು ನಾಳೆ ಇವತ್ತು ನಾಳೆ ಇದನ್ನ ಹೇಳಕತ್ತರು. ಅವತ್ತು ಗುರುವಾರ ದಿನ ಇಲ್ಲಿ ಬಂದ ಕೂಡನ ಇಲ್ಲ ನಾ ಕಡ ಕಂಡೀಷನ್ ಬೇಡ್ಕೊಂಬಂದೀನಿ ಅಂತಂದರು. ಶುಕ್ರವಾರ ದಿನ ಏನು ಅವ್ರು ಆಗೋದಿಲ್ಲ ಅಂತ ಹೇಳಿದ್ದು ರೀ ನಮ್ಗೆ. ನಡ್ಬರ್ಕ ವಸೂಲಿ ಹಚ್ಚಿದ್ದೇವಲ್ಲ, ಆಗೋದಿಲ್ಲ ರೀ ಅಕ್ಕಾರ, ನಿಮ್ಮದೇನು ಇಲ್ಲಿ ಡಾಕ್ಯುಮೆಂಟ್ಸ್ ಈ ಕಡೆ ಇಲ್ಲ, ಆಗೋದಿಲ್ಲ ಅಂದಿದ್ರು.
ಹಾಂ
ಅವ್ರು ಹತ್ತು ಗಂಟೆಗೆ ಫೋನ್ ಹಚ್ಚಿದ್ರು ರೀ ಶುಕ್ರವಾರ, ಇವತ್ತು ಮಾಡಿಸ್ಲೇನು ರೀ ಅಂದರು. ಹ್ಞೂ ರೀ ಅಂತಂದೆ. ಸಾಯಂಕಾಲ ಐದು ಗಂಟೆಗೆ ಫೋನ್ ಬಂತು ರೀ, ನೀವು ನಮ್ಮ ಸ್ಕೂಲಿಗೆ ಆಯ್ಕೆ ಆಗ್ಯಾನ ಬಂದು ಕಳಿಸ್ರಿ ಅಂತೇಳಿ.
ಹಾಂ ಈಗ ಆಯ್ಕೆ ಆದದ್ದು ಯಾವ ಸ್ಕೂಲ್ ರೀ?
ಅಲ್ಲಿ ರಾಂಪುರ ರೀ, ರಾಂಪುರ ಹತ್ತಿರ ಚಿಟಿನಕೊಪ್ಪ ಅಂತ ಐತ್ರಿ, ಅಲ್ಲಿಗೆ ಫೋನ್ ಬಂತು.
ಒಟ್ಟು ಈಗ ನಿಮ್ಗೆ ಇಲ್ಲಿ ಬಂದದಕ್ಕೆ ಚಲೋ ಆಗೈತಿ.
ಚಲೋ ಆಗೈತೆ.
ನೀವು ಇಲ್ಲಿ ಬಂದಾಗ ಇವರು ಮೊರಾರ್ಜಿ ಮಾಡ್ಕೊಳ್ಳೋ ಮಾಡೋದು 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 ಅಂತ ಕೇಳಕ್ಕೆ ಬಂದಾಗ ಅದು ಇಲ್ಲಿ ಯಾರಾದರೂ ನಿಮ್ಗೆ ರೊಕ್ಕದ ಆಮಿಷ ಏನಾರ ಒಡ್ಡಿದ್ರೇನು ರೀ?
ಏನು ಏನು ಹೇಳಿಲ್ಲ ರೀ, ಏನೂ ರೊಕ್ಕದ್ದು ಅದು ಏನು ಹೇಳಿಲ್ಲ ರೀ ನಮ್ಗೆ.
ಈಗ ಇಲ್ಲಿ ಅಜ್ ಅಜ್ಜಾರು ಇರ್ಬೋದು ಅಥವಾ ಇಲ್ಲಿದ್ದಂಥ ಭಕ್ತ ಅವ್ರ ಜೊತೆಗೆ ಇದ್ದಂಥವ್ರು ಇರ್ಬೋದು, ನಿಮಗಿಲ್ಲ ನಮ್ಮ ನಿಮ್ಮ ಹುಡುಗನ ನಾವು ಮೊರಾರ್ಜಿ ಮಾಡಿಸ್ಕೊಡ್ತೀವಿ ಅಮೌಂಟ್ ಆತಿ ಏನರ ಕೇಳಿದ್ರೇನು ರೀ?
ಹ್ಞೂ ರೀ, ರೊಕ್ಕದ್ದು ಅಲ್ಲಿ ಆ ಕಡೆ ಬೇರೆ ಕಡೆ ಕೇಳಿದ್ದೆ ರೀ.
ಅಲ್ಲ, ಇಲ್ಲಿ ಇಲ್ಲಿ ನಮ್ಮ ಕ್ಷೇತ್ರದೊಳಗೆ ಯಾರು ಈ ಆ, ಶಕ್ತಿ ಪೀಠದೊಳಗೆ ಯಾರಾದರೂ ನಿಮ್ಗೆ ರೊಕ್ಕದ್ದು ಕೇಳಿದ್ರಿ?
ಇಲ್ಲ ಇಲ್ಲ ರೀ, ಇಲ್ಲೇನು ಕೇಳಿಲ್ಲ ರೀ, ಯಾವುದು ಕೇಳಿದ್ದಿಲ್ಲ ರೀ.
ಯಾವುದು ಕೇಳಿಲ್ಲ.
ಈಗ ಇಲ್ಲಿ ಬಂದು ಮೂರು ಗುರುವಾರನೂರಾಗ ತೋರ್ಸಿದ್ರು ಅಜ್ಜಾರು, ನಮ್ಮದೆಲ್ಲ ಇದಾಗೈತಿ.
ಇದು ನಾಲ್ಕನೇದು ರೀ.
ಇದು ನಾಲ್ಕನೇದು ರೀ ಇದು.
ಈಗ ಒಟ್ಟಿನಲ್ಲಿ ನೀವು ಹೇಳೋದು ನೀವು ಇಲ್ಲಿ ಬಂದ ಮ್ಯಾಗ ಚಲೋ ಆಗೈತಿ.
ಇಲ್ಲಿ ಬಂದ ಮ್ಯಾಗ ಚಲೋ ಆಗೈತೆ ರೀ ನಮ್ಗೆ.
Okay, thank you.